Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹಳೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ನಾನು ಹೇಳಿದ್ನಲ್ಲ ನಾಯಿ ನಾವು ಸಾಕಿದ್ವಿ ಅಂತ. ಸೊ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಎಷ್ಟೊಂದು ದಿನ ಆಗೋಯ್ತು ಹೋಗಿ. ಸೊ ಅದಕ್ಕೋಸ್ಕರ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಸಂಜೆ ಹೋಗ್ತಾ ಇದ್ವಿ. ಮಳೆ ಬರಂಗೆ ಬೇರೆ ಇದೆ. ಹೋಗಿ ಮಾತಾಡಿಸ್ಕೊಂಡು ಅದಕ್ಕೆ ಬಿಸ್ಕೆಟ್ ಹಾಕ್ಬಿಟ್ಟು ಹೋಗಿ ಬರೋಣ. ಬಾಯ್ ಮೋಟಿ.
ತಗೊಂಡೋಗೋಣ.
ಪಾಪ ಅಲ್ವಾ ಚಿನ್ನಿ? ಸುಮ್ಮನೆ ಯಾಕೆ ಯಾಕೆ ಬಗ್ಲೋದು? ಹಾ, ಬಾ ಮೋಟಿ, ಕುತ್ಕೋ ಕುತ್ಕೋ ಕುತ್ಕೋ. ಇಲ್ಲಿ ಬಾ ಮೋಟಿ. ಅಲ್ಲಿ ಅಲ್ಲಿ ಅಣ್ಣ ಅಣ್ಣ ಹತ್ರ ಹೋಗು. ಆ ಕಡೆನೆ ಬರ್ತೈತೆ.
ಬಾ ಮೋಟಿ, ಬಾ ಬಾ, ಈ ಕಡೆ ಬಾ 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 ಮೋಟಿ.
ಬಾ ತಿನ್ನು. ಇಲ್ಲಿ ಚಿನ್ನು ಹಿಂಗೆ ಅಲ್ವಾ ತಿಂತಾ ಇದ್ದಿದ್ ಪಾಪ. ಬಾಯ್ ಮೋಟಮ್ಮ, ತಿನ್ನು ಆಯ್ತಾ? ಬಾಯ್. ತಿನ್ನು ತಿನ್ನು. ಬಾಯ್ ಮೋಟಿ.
ಒಳ್ಳೆತನಕ್ಕೆ ಹೆಂಗ್ ಬೇಕಾದ್ರೆ ತಲೆ ಬಾಗ್ಸ್ಕೊಂಡ.
ಪಾಪ ಅಲ್ವಾ ಚಿನ್ನಿ ಮೋಟಿ?
ಪಾಪ, ಬಿಸ್ಕೆಟ್ ಹಾಕಿ ಖುಷಿ. ಬೇಜಾರಾಗಲ್ಲ, ನಾನು ಬೇಜಾರಾಗುತ್ತೆ.
ಬೇಜಾರಾಗಿದ್ದಾಳೆ. ಒಂದ್ ಅವಾಗ್ಲೂ ಹಂಗೆ ಒಂದ್ ತಗೊಂಡೋಗ್ತೀನಿ ನೋಡಿ ಬಿಸ್ಕೆಟ್ ನ, ಈಗ್ಲೂ ಅದೇ ಅಲ್ಲ.
ಪಾಪ, ಹೋಗ್ ವಾರಕ್ಕೊಂದ್ಸರಿ ನಾನು ಅಂತ ಚಿಕನ್ ಇಕನ್ ತಿಂತೀವಲ್ಲ, ಪಾಪ ಅದು ಪೀಸ್ ಪೀಸ್ ತರ ತಗೊಂಡಾಗ ಹಾಕ್ತಾರೆ ಪಾಪ.
ಹಾ ಹೌದು.
ಅವು ನಾವಿದ್ದಂಗೆ ಮನುಷ್ಯದ ನಿಯತ್ತಿಲ್ಲ ಇವಾಗ. ಅವೇ ನಿಯತ್ತು, ಪ್ರಾಣಿಗಳಿಗಿರೋ ನಿಯತ್ತು ಮನುಷ್ಯನಿಗೆ
ಮೋಟಿ ಅಂತ ತಕ್ಷಣ ನೋಡ್ತೀವಿ ಹೆಂಗ್ ಓಡ್ ಬಂದ್ಬಿಡುತ್ತಲ್ಲ ಆಗ್ಲೂ.
ಅದೇ ಹೇಳೋದು, ಮನುಷ್ಯಗಿಲ್ಲ ನಿಯತ್ತು, ಪ್ರಾಣಿಗಳಿಗಿರೋ ನಿಯತ್ತು ಅಂತ.
ಹೌದು, ಬೇಜಾರಾಗೋಯ್ತು. ಅದ್ರ ಜೊತೆಗೆ ಒಂದ್ ನಾಯಿನ ಫ್ರೆಂಡ್ ಮಾಡ್ಬಿಡೈತ್ ನೋಡೋದು ಯಾವ್ದು.
ಅದು ಅದು ಮುಂಚೆಯಿಂದ ಇತ್ತದು.
ಹಾ.
ಅದು ಮುಂಚೆಯಿಂದ ಐತದು.
ಹೌದಾ?
ಯಾರು ಸತ್ತೋದ್ನಲ್ಲ, ಅವನ ಹೆಸರು ಗುಂಡ.
ಹಾ, ಗುಂಡ ಗುಂಡ, ಅವನು ಚೆನ್ನಾಗಿದ್ದ ಗುಂಡ.
ನಾನು ಮಧ್ಯಾಹ್ನ ಬೇಯಿಸ್ಕೊಂಡು ಹಾಕೊಂಡು ಹೊಟ್ಟೆ ಬೇಯಿಸ್ಕೊಂಡು ಹಾಕೊಂಡ್ಬರ್ತೀನಿ. ಏನು ಎಲ್ಲೆಲ್ಲೋ ಕಳೀತಿ ದುಡ್ಡ ಪ್ರಾಣಿಗಳಿಗೆ ಹಾಕಿದ್ರೆ.
ಹೌದು. ನಾಳೆ ಬರೋಣ ಬಾ, ಸಂಡೆ ನಾನ್ ವೆಜ್ ಮಾಡೋದು ತಗೊಂಡು.
ಏನು ವಿಡಿಯೋ ಮಾಡ್ತಾ ಇದೀಯಾ? ನಾನು ಅಪ್ಪನೇ ಮಾಡ್ತಾ ಇದೀಯಾ ಅನ್ಕೊಂಡಿದ್ದೆ.
ಇಲ್ಲ.
ಯಾರು ನೋಡೇ ಇಲ್ಲ ನಾನು.
ಹಾಗೆ ನಮ್ಮ ನಾಯಿನ ಮಾತಾಡಿಸ್ಕೊಂಡು ಹೋಗ್ಬೇಕಾದ್ರೆ ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಏನಕ್ಕಂದರೆ ಮಳೆ ಬರೋ ಥರ ಆಗಿತ್ತಲ್ಲ, ಸೊ ಈ ವೆದರ್ಗೆ ಚಿಕನ್ ತುಂಬ ಫೇವ್ರೇಟ್, ಇಷ್ಟ ಆಗುತ್ತೆ ಚಿಕನ್ ಅಂತೂ. ಸೊ ಅದಕ್ಕೋಸ್ಕರ ಚಿಕನ್ ತರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಆ್ಯಂಡ್ ಇದು ಗೊತ್ತಿರೋ ಅಂಗಡಿನೇ, ನಮಗೆ ರೆಗ್ಯುಲರ್ ಅಂತಲೇ ಹೇಳ್ಬೋದು ನಾವು, ಅವ್ರ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್. ಎಷ್ಟು ಕೆಜಿ? 1 kg 200 ಅಂತ ಜಾಸ್ತಿ ಆಗಿಬಿಟ್ಟಿದೆ. ಏನಕ್ಕಂದರೆ ಕೋಳಿ ಏನು ಜಾಸ್ತಿ ಬರ್ತಾಯಿಲ್ಲ, ಸೊ ಅದಕ್ಕೆ ಮೇಡಮ್ ಜಾಸ್ತಿ ಆಗಿದೆ ಅಂತ ಹೇಳ್ತಾಯಿದ್ರು. ಏನು ಮಾಡೋದು, ಎಷ್ಟು ಜಾಸ್ತಿ ಆದ್ರೂ ತಿನ್ನಲೇಬೇಕಲ್ಲ, <laughs> ನಂಗೆ ಫೇವ್ರೇಟ್ ಬೇರೆ. ಸೊ ಹಾಗೆ ಹೋಗಿ ಚಿಕನ್ ತೊಗೊಂಡು.
ಇವ್ರು ಕಲ್ಸೋರು ಪಾಪ ನೋಡ್ಕೊಳ್ಳೋದು ಯಾರು ಇರಲ್ಲ.
ಯಾರು ಇಲ್ಲ, ಈಗ ಹೋಗ್ತಾ ಇಲ್ಲ.
ಇವರು ಅಲ್ಲ. ಖಾರ ಒಂದು 6 40. ಇನ್ನೇನ್ ಮಾಡೋಣ?
9 ರೂಪಾಯಿ ನಮ್ಗೆ ಬಂದೈತೆ.
ಆಗಲ್ಲ, ತಗಲ್ಲ.
ಇಲ್ಲ, ಅವ್ರು ಕಾಲ್ ಮಾಡಿದ್ರು ಎಲ್ಲಿ ಅಂತ. ಇದು ಪ್ರೆಸಿಡೆನ್ಸಿ ಆರ್ಚ್ ಅಲ್ವಾ, ಡೌನ್ ಬನ್ನಿ ಸರ್, ಡೆಡ್ ಹ್ಯಾಂಡ್ ಅಂತ ಬಂದ್ರು.
ಅಲ್ಲೇ ಇಲ್ಲಿ ಎರಡು ಒಂದೇ ಅಡ್ರೆಸ್ ಅದಂಗ.
ಇಲ್ಲಿ ಜಾಗ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಎಲ್ಲ ನಾನೇ ಇಟ್ಟಿರೋದು. ಅದೇ ಇದಿರುತ್ತಲ್ಲ ಫೀಚರ್ಸ್ ಫೋನಲ್ಲಿ.
ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು ಹೆಂಗ್ ಮಾಡ್ತಾರೆ, ಪಾರ್ಟ್ ಟೈಮ್ ವರ್ಕಪ್ ಇದೆಲ್ಲ. ಒಬ್ರು ಮೀಶೋದಲ್ಲಿ ಒಬ್ರು ಬಂದಿದ್ರಪ್ಪ ಲೇಡೀಸು, ಎಷ್ಟು ದುಡಿತಾರೆ ಮೇಡಮ್ ಮಂತ್ಲಿ ಅಂದ್ರೆ ಏನೊಂದು 50ರಿಂದ 60 ಅಂತಾರೆ.
60,000.
ಹ್ಞೂ, 60,000.
ನೋಡಿದ್ಯಾ ನೀನು?
ಶಾಕ್ ಆಗ್ಬಿಟ್ಟೆ ನಾನು.
60,000 ದುಡಿತಾಳಂತೆ.
ಹ್ಞೂ.
ನೋಡು.
ಇದು ರಜಾ ಏನು ತಗೊಳಂಗೆ ಇಲ್ವಲ್ಲ, ಯಾರನ್ನೂ ಕೇಳಂಗಿಲ್ಲ ಮಾಡಂಗಿಲ್ಲ.
ಗಾಳಿ ಮಾತ್ರ ಇಲ್ಲ.
ಚೆನ್ನಾಗೈತಲ್ಲ,
ಬ್ಯಾಸ್ಗೆಲಿ ಚಾಪೆ ಹಾಕ್ಬಿಟ್ಟು
ಇಲ್ಲೇ ಮಂಕೊಂಡ್ಬಿಡ್ಬೋದು.
ಚೆನ್ನಾಯ್ತು.
ಅಲ್ಲಿ ಬೆಡ್ ಹಾಕಿ ಹಾಕಿಬಿಟ್ರು ಒಂದು ಚಿಕ್ಕದು.
ಮೇಲ್ ಹಾಕ್ಬೇಕು ಹಂಗೆ ಎಟ್ಟಿಸ್ತಾರಂತೆ ಮಣಿಗೆ.
ಅದೇ ಫ್ಯಾನ್ ಫಿಟ್ ಮಾಡಕ್ ಬರ್ತಾರಲ್ಲ ನಡಕ್ಕೆ, ಅವ್ರು ಹೇಳಿದ ಹಾಕಿ.
ಈ ಏರಿಯಾ ಒಂದು ಇದು ಫೋನ್ ಸಿಗ್ತದೆ, ಅವೆಲ್ಲ ಅದೇ ತರ ಇರುತ್ತೆ.
ಇದು ಜಾಗ ಚೆನ್ನಾಗಿ
ಜೋಕಾಲಿಗ.
ಚೈನು ಹಾಕ್ಯಾವ.
ಇಲ್ಲಿ ಮೇಲ್ಗಡೆ ಚೈನ್ ಹಾಕ್ಬೋದು.
ಚೈನ್ ಹಾಕದೆ ವಾಚ್ ಅನ್ಸುತ್ತೆ ಕಣ, ಒಳ್ಳೆ ನೆನ್ಗಂಗ್ ಚೆನ್ನಾಗಿರುತ್ತೆ.
ಸ್ಟ್ಯಾಂಡ್ಗೆ ಒಂದು ಸಪ್ರೇಟ್ ಜಾಗ ಬೇಕು. ಆಮೇಲೆ ಮಳೆ ಬಂತು ಅಂದ್ರೆ ಈ ಕಡೆ ಇದು ಮಾಡ್ಬಿಟ್ರೆ ಆಯ್ತು.
ಎಲ್ಲ ವಸ್ತು ಬೇಕಾದ ನೋಡು. ಈಗ ಹಂಗ ಕುತ್ಕೊಂಡು ಆಡ್ತೀಯಾ?
ಹೆಂಗ್ ತಗೊಂಡು ಕಟ್ಸ್ದೆ ಅವನು.
ಇಷ್ಟೇ ವೆಹಿಕಲ್ಲು.
ಅದಕ್ಕೆ ಅಮೌಂಟು ಹಿಂಗೆ. ಬಾ, ಅನ್ಬಾಕ್ಸ್ ಮಾಡು.
ಅದೇ ನೋಡ್ತೀಯಾ?
ಹ್ಞೂ, ಅಮೌಂಟ್ ಫೋನ್ ಪೇ ಮಾಡ್ದ. ಓಪನ್ ಮಾಡು
ಇಲ್ಲೇ ಇದ್ರಲ್ಲ ಹುಡುಗರು.
ಫೋನ್.
ಇದೆ ಸೀದಾ. ಹ್ಞೂ, ಇದೆ. ಕೊಡಿ ನೋಡೋಣ.
ಕುತ್ಕೋತೀನಿ.
ಅದ್ರಲ್ಲಿ ತೋರ್ಸೋದ್ ನೋಡಿದ್ರೆ
ಬೇಡವಾ, ಕ್ಯಾನ್ಸಲ್ ಮಾಡ್ಬಿಡೋದಕ್ಕೆ.
ಅಷ್ಟೊಳಗೆ ತಗೊಂಡಿದ್ದೆ ತುಂಬ ಕ್ವಾಲಿಟಿ.
ಅಲ್ಲ, ಕ್ವಾಲಿಟಿ ಇಲ್ಲ ಅಂದ್ರೆ ಬೇಡ, ಯಾಕೆ?
ಕ್ವಾಲಿಟಿ ಅಂತ ಕ್ವಾಲಿಟಿ ಏನಿಲ್ಲ.
ವಾಪಸ್ ಮಾಡ್ಬೋದಲ್ವ ನಾವು? ಮಾಡ್ಬಿಡ.
ರಿಟರ್ನ್ ಮಾಡ್ಬೋದು. ಇನ್ನೆರಡು. ಇದು ಫಾರಮಾ? ಇದು ನಮ್ಗೆ ಇದು ಬೇಕು. ಫಸ್ಟ್ ಫಾರಮ್ ಕೊಡಿ ಸರ್. ಮಾಡ್ತಿದ್ಯಾ?
ಅದು ಮುಚ್ಚೆ ತಗೊಳ್ಳೋ.
ಒಳಗೆ ಮೊಟ್ಟೆ ಎಲ್ಲ ಅದಕ್ಕೆ ಹಾಕಿದ್ಯಾ? ಪುಟಾಣಿ ಮೊಟ್ಟೆ.
ಇಲ್ಲ, ಸಾಕು ಜಾಸ್ತಿ.
ಒಂದು ಈರುಳ್ಳಿ, ಒಂದು ಎರಡು ಬೆಳ್ಳುಳ್ಳಿ ಬಿಟ್ಕೊಂಡು ಬೇಗ ಉಪ್ಪು ಸಾಕಲ್ಲ.
ಹಾಂ, ಬಂದೆ ಬಂದೆ ಬಂದೆ. ಹಾಗೆ ಸೈಡ್ ಗ್ಯಾಪಲ್ಲೇ ಪಾಪುಗೆ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಸರಿ ಮಾಡ್ತಾಯಿದ್ದೆ. ಟೈಮ್ ಎಷ್ಟು, 7:30 ಆಗೋಗಿತ್ತು. ಸೊ ಟೈಮಿಂಗ್ಸ್ ಅಲ್ವಾ, ಒಂದೇ ಟೈಮಿಂಗ್ಸಿಗೆ ತಿನ್ನಿಸ್ತೀನಿ. ಸೊ ಅದು ರೂಢಿ ಆಗುತ್ತೆ. ಸೊ ಹಾಗೆ ಸರಿ ಮಾಡಿಕೊಂಡು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಪಾಪುಗೆ ಅಂದ್ಬಿಟ್ಟು ರೆಡಿ ಮಾಡ್ಕೋತೆ ತಿನ್ನೋದಕ್ಕೆ. ಇವಾಗ ಚೆನ್ನಾಗಿ ತಿಂತಾಳೆ. ಮುಂಚೆ ಸ್ವಲ್ಪ ಹಠ ಮಾಡ್ತಾಯಿದ್ಲು. ಹೊಟ್ಟೆ ನೋವು ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಚೆನ್ನಾಗಿ ತಿಂತಾಳೆ. ಏನಾರ ಪ್ರಾಬ್ಲಮ್ ಇತ್ತು ಅಂದರೆ ತಿನ್ನೋಕ್ಕೆ ಅಳ್ತಾಳೆ.
ಇದ್ರಂತೆ ಇವತ್ತು ಯಾಕೆ ನೆನೆಸ್ತೀವಿ ನಾವು ಅಮ್ಮನ ಅಂದ್ರೆ ಹಂಗೆ ನೋಡ್ಕೊಂತ ಕಣಕಲ್ಲ ಅಷ್ಟೇ ಚೆನ್ನಾಗಿ ಸಾಕ್ತೀವಿ ನಾವು.
ಏನು ಮಾಡ್ತಿದ್ಯಮ್ಮ? ಹಾಂ.
ಮೂರೇ ಚೆನ್ನಾಗೈತೆ.
ಇದು ಮೂಳೆ ಕೋಳಿ ಸಾಂಬಾರು, ಫಾರಂ ಕೋಳಿ.
ಏನು ಸಾಂಬಾರು?
ಫಾರಂ ಕೋಳಿ ಸಾಂಬಾರು.
ಹಾಂ.
ಆಮೇಲೆ ಪಲ್ಯ.
ಏನ್ ಗ್ರೇವಿ?
ಚಿಕನ್ ಗ್ರೇವಿ.
ಹಾಂ.
ಚಪಾತಿ.
ಚಪಾತಿನೂ? ಅಬ್ಬಾ, ಏನ್ ಸ್ಪೆಷಲ್ ಅಂತ ಇವತ್ತು?
ಏನು ಸ್ಪೆಷಲ್ ಇಲ್ಲ, ತಿನ್ನೋದೇ ಸ್ಪೆಷಲ್.
ಊರಿಗೆ ಹೋಗ್ತಾರೆ ಅಂತ ಮಾಡ್ತಿರೋದು ಚಿಕನ್ ಈಗ.
ಗೊತ್ತಾಗುತ್ತೆ.
ಏನ್ ಗೌರಿ ಅಂತ ಒಂದ್ ನೇಮ್ ನಾಮಕರಣ ಮಾಡಿದೀರಾ?
ಇಲ್ಲ, ರಕ್ಷಾ ಅಂತ. ಗೌರಿ ಗಣೇಶ ಹಬ್ಬದಲ್ಲಿ ಹುಟ್ಟಿದಳಲ್ಲ, ಅದೇ ಗೌರಿ ಅಂತ ಕರೆಯೋದು.
ಮುಖ ತೋರ್ಸೋದು.
ಫಸ್ಟ್ ಇವನೇ ಓಡೋಗೋದು ಕ್ಯಾಮ್ರಾ ತೋರಿಸಿದ್ರೆ.
ಏನ್ ಕ್ಯಾಮ್ರಾ?
ಯೂಟ್ಯೂಬ್.
ವಿಡಿಯೋಸ್ ಮಾಡ್ತೀವಿ ಅಂದ್ರೆ ಹೋಗ್ತೀಯ ಅಂತ.
ಮತ್ತೆ ಪೆಟ್ರೋಲ್ ತರ ಕೇಳಿ ಬರ್ತಾರೆ ಪೆಟ್ರೋಲ್.
ಅವ್ರೆಲ್ಲಿ ಮನೇಲಿಲ್ವಲ್ಲ? ಮನೇಲಿಲ್ಲ.
ಹಂಗ ಬರ್ತಾರೆ ಹಿಂಗ ರಮ್ ಸೇಮ್ ಹಿಂಗೆ ಇರೋದು.
ಹೌದಾ?
ಸೇಮ್ ಹಂಗೆ ಅಲ್ವಾ? ನಿಮ್ಮ ಅಮ್ಮನ ಗೌರಕ್ಕ ಶಾಂತಕ್ಕ ಯಾರೋ ಇಬ್ಬರು ಒಬ್ರಿದ್ದಾರೆ ಅವ್ರೆ.
ಇವರು ಭದ್ರಾವತಿನೇ.
ಭದ್ರಾವತಿ ಅವರು.
ಹಲೋ, ಹಾ ಹಾ, ಹೇಳ್ತೀನಿ ಬಾಬಾ.
ಹಾಂ, ಹೌದು, ವಾಯ್ಸ್ ಓವರು. ಯಾಕೆ ಕ್ಯಾಮ್ರಾ ಹಾಕಮ್ಮ? ನನ್ನ ಕ್ಯಾಮ್ರಾ ತೋರ್ಸಂಗಿಲ್ಲ, ಓಡ್ಬಿಡ್ತಾರೆ ಆ ಕಡೆ ಈ ಕಡೆ ನಮ್ಮ ಮನೇಲಿ.
ಹೋಯ್ತಾ ಕಮಲತ್ತೆ ನೋಡಕ್ಕೆ?
ಇಲ್ಲ ಅಣ್ಣ, ಹೋಗಿಲ್ಲ, ಹೋಗ್ಬೇಕು. ಕೇಳ್ತಾನೆ ಇದ್ದೆ, ಆದ್ರೂ ಹೋಗಿಲ್ಲ.
ಹಾ.
ಕೇಳ್ತಾನೆ ಇದ್ದೆ, ಆದ್ರೂ ಹೋಗಿಲ್ಲ. ಹಿಂಗೆ ಕೇಳಿಸ್ತೀನಿ.
ಎಲ್ಲಿ ಹೋಗ್ತೀಯ? ಅತ್ತೆ ಹತ್ರ ಹೋಗ್ತೀಯಾ? ಹೋಗು ಅತ್ತೆ ಹತ್ರ. ಬಾಯ್ <laughs> ಬಾ ನೆಕ್ಸ್ಟ್ ವೀಕ್.
ಬೈಕಲ್ಲ ಮಾಡಿಸ್ಕೊಂಡು ಹೋಗೋತ್ರ. ಹುಷಾರ್ ಸಂಧ್ಯಾ.
ಬಾಯ್ ಬಾ, ಫ್ರೀ ಆದಾಗೆಲ್ಲ.
ಸರಿ.
ಬಾಯ್. ಹೋಯ್. ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಸೊ ಅದಕ್ಕೋಸ್ಕರ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಆ್ಯಂಡ್ ಕ್ಲಾಕ್, ಹಳೆ ಕ್ಲಾಕ್ ಇತ್ತು ಹಳೆ ಮನೇಲಿ. ಅದು ಬರ್ಬೇಕಾದ್ರೆ ಮನೆ ಶಿಫ್ಟಿಂಗಲ್ಲಿ ಗ್ಲಾಸ್ ಒಡೆದೋಗ್ಬಿಟ್ಟಿತ್ತು ಕ್ಲಾಕ್ದು. ಸೊ ಇನ್ನೇನು ಮನೇಲಿ ಹೊಸ ಮನೆಗೆ ತೊಗೊಂಡೋಗೋಕ್ಕಾಗತ್ತೆ ಅಂತೇಳಿ ಅದನ್ನಲ್ಲೇ ಎಸ್ಬಿಟ್ಟು ಹೊಸ ಕ್ಲಾಕ್ ತೊಗೊಂಬಂದ್ವಿ. ಇದು ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿ. ಆ್ಯಂಡ್ ಟಿಶ್ಯೂಸ್ ಪೇಪರ್ಸು ಮತ್ತು ಡಸ್ಟ್ಬಿನ್ ಎಲ್ಲ ಬೇಕಿತ್ತು ಮನೆಗೆ. ಡಸ್ಟ್ಬಿನ್ ಎಲ್ಲ ತೊಗೊಂಬಂದ್ವಿ. ಮತ್ತು ನನ್ನ ಫೇವ್ರೆಟ್ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಕೂಡ ತೊಗೊಂಬಂದ್ವಿ. ತಟ್ಟೆ ಇಡ್ಲಿ ನಂಗೆ ತುಂಬಾ ಇಷ್ಟ ಅದು. ಸಣ್ಣ ಇಡ್ಲಿಯಿಂದ ಪುಟ್ಟ ಪುಟ್ಟ ಇಡ್ಲಿ ಬರುತ್ತಲ್ಲ, ಅದಕ್ಕಿಂತ ಈ ಥರ ತಟ್ಟೆ ಇಡ್ಲಿ ನಂಗೆ ತುಂಬ ಇಷ್ಟ. ಹೋಗಿ ತೊಗೊಂಬಂದಿದ್ವಿ ಅದೂ. ಆ್ಯಂಡ್ ಈ ಕ್ಲಾಕ್ ಚೆನ್ನಾಗಿತ್ತು. 1 ಅವರ್ ಟೈಮ್ಸ್ ಚೆನ್ನಾಗಿ ಓಡ್ತಾಯಿತ್ತು ಮತ್ತು 1 ಅವರ್ ಸ್ಟಾಪ್ ಆಗ್ತಾಯಿತ್ತು. ಅದಕ್ಕೆ ಹೋಗಿ ರಿಟರ್ನ್ ಮಾಡಿಬಿಟ್ಟು ಬೇರೆ ಕ್ಲಾಕ್ ತೊಗೊಂಬಂದ್ವಿ. ಚೆನ್ನಾಗಿತ್ತು, ಇದು ಒಂಥರ ಕ್ಯೂಟಾಗಿತ್ತು. ಬಟ್ ಏನು ಮಾಡೋದು, ಇಷ್ಟಪಡೋದೆಲ್ಲ ಹಿಂಗೆ ಆಗಿಬಿಡುತ್ತಲ್ಲ, ಸೊ ಅದಕ್ಕೆ ಬೇಜಾರಾಗೋಯಿತು. ಆ್ಯಂಡ್ ಇಲ್ಲಿ ಇದು ಈ ಹುಕ್ಸ್ ಕೂಡ ತೊಗೊಂಡಿದ್ವಿ. ಏನಕ್ಕೆ ಅಂದರೆ ಮಳೆ ಹೊಡೆಯೋ ಹಾಗಿಲ್ಲ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇದೇ ಹೊಸ ಕ್ಲಾಕು, ಇದು ಚೆನ್ನಾಗಿದೆಯಾ? ಆ್ಯಂಡ್ ಅದಕ್ಕಿಂತ ಇದು ಚೆನ್ನಾಗಿದೆ. ಓಕೆ, ಎರಡು ಓಕೆನೇ, ಬಟ್ ಅದೊಂಥರ ಕ್ಯೂಟಾಗಿ ಚೆನ್ನಾಗಿತ್ತು. <laughs> ಆಮೇಲೆ ಹೋಗ್ಬಿಟ್ಟು ಇದೇ ಕ್ಲಾಕ್ ತೊಗೊಂಬಂದ್ವಿ.
ಸೋಯಾ ಎಲ್ಲೋಗಿದ್ ಗೊತ್ತಾ?
ಹೋಯ್ತು.
ಅವಧಿ ಬಿಟ್ಟು ಬಂದೆ.
ಯಾವಾಗ ಬಿಟ್ಟಿದ್ದೆ?
ಇವತ್ತು ಟೀ ಶರ್ಟ್ ಹಾಕೊಳ್ಳೋದಕ್ಕೆ ಅಲ್ಲಿ ಹೋಗಿದ್ದು.
ಆಮೇಲೆ
ನೋಡೋಕೆ ಮಾಡಿ.
ಅಮ್ಮ.
ಆಯ್ತು, ರೊಟ್ಟಿ ಒಂದು ಆಗ್ತೈತೆ, ರೊಟ್ಟಿ ತಿನ್ನು.
ಆಯ್ತಾ? ಬೇಡ.
ಬಿಸಿ ಚೆನ್ನಾಗಿ.
ಕೊಡಮ್ಮ, ಬೇಗ ಟೈಮ್ ಆಯ್ತು.
ನಮ್ಮ ಮನೇಲಂತೂ 24/7 any time TV on ಆಗೇ ಇರುತ್ತೆ, ಟಿವಿ ಆಫ್ ಮಾಡೋದೇ ಇಲ್ಲ. ಅದಾಗಿ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ ಆ್ಯಂಡ್ ರಾ ವೀಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ. ಟಿವಿ ಸೌಂಡೆಲ್ಲ ಬಂತು ಅಂದರೆ ಕಾಪಿರೈಟ್ಸ್ ಆಗುತ್ತೆ ಯೂಟ್ಯೂಬಲ್ಲಿ. ಸೊ ಅದಕ್ಕೋಸ್ಕರ ಮ್ಯೂಟ್ ಮಾಡೋಕ್ಕೂ ಆಗಲಿಲ್ಲ ಆ್ಯಂಡ್ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮಣ್ಣ ಸ್ಯಾಟರ್ಡೆ ತಿನ್ನಲ್ಲ ಅಂತ ಹೇಳಿದ್ರು. ಸ್ಯಾಟರ್ಡೆ ಚಿಕನ್ ಮಾಡಿದ್ದು, ಅವ್ರು ಸ್ಯಾಟರ್ಡೆ ತಿನ್ನೋದಿಲ್ಲ, ನಾನ್ ವೆಜ್ ತಿನ್ನಲ್ಲ ಸ್ಯಾಟರ್ಡೆ. ಸೊ ಅದಕ್ಕೋಸ್ಕರ ಸಂಡೇ ಮಾರ್ನಿಂಗ್ ಆಫೀಸ್ಗೆ ಹೋಗ್ತಾಯಿದ್ರು. ಅವ್ನಿಗಲ್ಲೇ ಬಾಕ್ಸ್ ಕಟ್ಟಬೇಕಿತ್ತಲ್ಲ ಮಾರ್ನಿಂಗ್ ಟಿಫನ್ಗೆಲ್ಲ, ನಾನ್ ವೆಜ್ ಚಿಕನ್ ಸಾಂಬಾರು ಮತ್ತು ಗ್ರೇವಿ ಎಲ್ಲ ಮಾಡಿದ್ರಲ್ಲ, ಸೊ ಅದನ್ನೇ ಕೊಟ್ಟು ಕಳಿಸ್ತು ನಮ್ಮಮ್ಮ. ನಮ್ಮ ಅಣ್ಣಂಗೂ ನನಗೂ ಚಿಕನ್ ಅಂದರೆ ಸಖತ್ ಫೇವ್ರೇಟು. ಆ್ಯಂಡ್ ನಾವೆಲ್ಲ ತಿಂತೀವಿ ಮಂಡೇ ಮತ್ತು ಫ್ರೈಡೇ ಆ ಥರ ತಿನ್ನಲ್ಲ. ಸ್ಯಾಟರ್ಡೇ ತಿಂತಿರ್ಲಿಲ್ಲ, ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀವಿ ತಿನ್ನೋದಕ್ಕೆ. ಬಟ್ ನಮ್ಮಣ್ಣ ಮಾತ್ರ ಸ್ಯಾಟರ್ಡೇ ಹೊತ್ತು ಯಾವುದೇ ಕಾರಣಕ್ಕೂ ತಿನ್ನೋದಿಲ್ಲ. ಹಾಗಾಗಿ 12 ಓ ಕ್ಲಾಕಿಗೆ ತಿನ್ನು ಅಂತ ಹೇಳಿದ್ವಿ, 12ಗೆ ಎದ್ದೇಳಲಿಲ್ಲ. ಸೊ ಇನ್ನೊಂದು ಸತಿ ಇನ್ನೇನು ಎಬ್ಸೋದು ಅಂತ ಹೇಳ್ಬಿಟ್ಟು ಆಫೀಸ್ಗೆ ಹೋಗ್ತಿದ್ನಲ್ಲ, ಆಫೀಸ್ಗೆ ಕೊಟ್ಟು ಕಳಿಸಿದ್ವಿ ಬಾಕ್ಸ್ನ.
ಬರ್ಲಮ್ಮ?
ಹಾಂ, ಬಾಯ್
ಹೆಲ್ಮೆಟ್ ಅಲ್ಲಿ ನಿಧಾನಕ್ಕೆ ಹೋಗು.
ಬಾಯ್. ಮತ್ತೆ ರಿಟರ್ನ್ ಬಂದ. ಏನಕ್ಕಂದರೆ ಅಮ್ಮ ಮನೆ ಕೀನ ಅವನೇ ತೊಗೊಂಡೋಗ್ಬಿಟ್ಟಿದ್ದ, ಹಂಗೆ ಲಾಕ್ ಮಾಡಿಕೊಂಡು. ಕೀ ಬೇಕಿತ್ತು ಅವ್ರು ಹೋಗೋದಕ್ಕೆ ಮನೆಗೆ. ಸೊ ಮತ್ತೆ ಬಂದು ರಿಟರ್ನ್ ಬಂದು ಕೀ ಕೊಟ್ಟೋದ, ಅದಕ್ಕೆ ರಿಟರ್ನ್ ಬಂದಿದ್ದು. ಅಪ್ಪ ಬೈತಾಯಿದ್ರು, ಗೊತ್ತಾಗಲ್ಲ ನಿನಗೆ ತೊಗೊಂಡೋಗಿದ್ಯಾ ಹಂಗೆ ಹಿಂಗೆ ಅಂತ. ಏನು ಮಾಡೋಕ್ಕಾಗತ್ತೆ, ಅವ್ನ ಟೆನ್ಷನಲ್ಲಿ ತೊಗೊಂಡೋದ, ಮತ್ತೆ ತಂದು ಕೊಟ್ಟ. ಆ್ಯಂಡ್ ಈವ್ನಿಂಗ್ ಇದು ಟೀ ಅಂತೂ ಸಖತ್ ಫೇವ್ರೆಟ್ ನಮಗಂತೂ. ಟೀ ಒಂಥರ ಎಮೋಷ್ನಲ್ ಅಂತ ಹೇಳ್ತಾರಲ್ಲ, ಆ ಥರ ಟೀ ಅಂತೂ ಇರಲೇಬೇಕು. ಡೈಲಿ ಒಂದು ಟ್ವೈಸ್ ಥ್ರೈಸ್ ಆದ್ರು ಟೀ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಆ್ಯಂಡ್ ಇದು 50-50 ಚಸ್ಕಾ ಮಸ್ಕಾ ಬಿಸ್ಕೆಟ್, ಇದು ಫೇವ್ರೇಟ್ ಬಿಸ್ಕೆಟು. ತಿಂತಾನೇ ಇರ್ತೀವಿ ನಮ್ಮನೇಲಂತೂ. ಅಂದರೆ ನಾನು ಮಣಿ ಇಬ್ಬರೇ ಜಾಸ್ತಿ ತಿನ್ನೋದು ಅದು 50-50 ಬಿಸ್ಕೆಟ್ನ. ಆ್ಯಂಡ್ ನೆಕ್ಸ್ಟ್ ಅದು ಫ್ಲಿಪ್ಕಾರ್ಟ್ದು ಎಕ್ಸ್ಚೇಂಜ್ ಮಾಡಬೇಕಿತ್ತಲ್ಲ, ಸೊ ಫ್ಲಿಪ್ಕಾರ್ಟ್ ಎಕ್ಸ್ಚೇಂಜ್ ರಿಟರ್ನ್ ಮಾಡೋಕ್ಕೆ ಬಂದು ರಿಟರ್ನೇ ಕೊಟ್ಬಿಟ್ಟೆ, ಎಕ್ಸ್ಚೇಂಜ್ ಏನು ತೊಗೊಳ್ಳಿಲ್ಲ. ರಿಟರ್ನ್ ಮಾಡಿದೆ. ಸುಮ್ಮನೆ ತೋರಿಸ್ತಾರೆ ಈ ಥರ ಚೆನ್ನಾಗಿದೆ ಅಂತ, ಬಟ್ ಆನ್ಲೈನಲ್ಲಿ ಎಲ್ಲ ಪ್ರಾಡಕ್ಟ್ಸು ಚೆನ್ನಾಗಿರೋದಿಲ್ಲ.
ಯಾವುದೋ ಒಂದೊಂದು ಚೆನ್ನಾಗಿರುತ್ತೆ, ಬಟ್ ಸ್ಯಾರಿ ಕ್ಲಾತಲ್ಲೆಲ್ಲ ನಾವು ತೊಗೊಳ್ಳೇಬಾರ್ದು, ಚೆನ್ನಾಗೇ ಇರಲ್ಲ. ಆ್ಯಂಡ್ ಇದು ಪಾಪು ಇನ್ನೇನು ಹೋಗ್ತೀನಲ್ಲ ನಮ್ಮ ಮನೆಗೆ, ಸೊ ಎಕ್ಸ್ಟ್ರಾ ಸಿಂಗಲ್ ಸ್ಟವ್ ಬೇಕಿತ್ತು. ಏನಕ್ಕಂದರೆ ಗೀಝರ್ದು ನಾವು ವಾಟರ್ ಈ ಥರ ಅಂದರೆ ಬಿಸ್ಲೆರಿ ವಾಟರೆಲ್ಲ ಪಾಪುಗೆ ಸ್ನಾನ ಮಾಡಿಸ್ತಾ ಇರೋದು ಅಮ್ಮನ ಮನೇಲಿ. ಸೊ ಅಲ್ಲೂ ಬಿಸ್ಲೆರಿ ವಾಟರ್ ಮಾಡ್ಸೋಣ ಸ್ನಾನ ಅಂತ ಹೇಳ್ಬಿಟ್ಟು ಸಿಂಗಲ್ ಸ್ಟವ್ ಅಂತ ತರಿಸ್ಕೊಂಡಿದ್ದೆ. ಆ್ಯಂಡ್ ಪಾತ್ರೆನೂ ಅಷ್ಟೇ ತುಂಬ ಕ್ವಾಲಿಟಿಯಾಗಿ ಚೆನ್ನಾಗಿತ್ತು. ಎಷ್ಟು ಬೇಗ ನೀರು ಬಿಸಿ ಆಗುತ್ತೆ ಗೊತ್ತಾ. ಸೊ ಅದಕ್ಕೋಸ್ಕರ ಸಿಂಗಲ್ ಸ್ಟವ್ ಮತ್ತು ಒಂದು ಪಾತ್ರೆ ಇದೊಂದು ತೊಗೊಂಡಿದ್ವಿ. ಮಗುಗೆ ಸ್ನಾನ ಮಾಡ್ಸೋಕೆ ಬೇಕಾಗುತ್ತೆ, ಬಿಸ್ಲೆರಿ ವಾಟರ್ ಅಲ್ವಾ ಪಾಪುಗೆ ಸ್ನಾನ ಮಾಡಿಸೋದು. ಸೊ ಅದಕ್ಕೋಸ್ಕರ ತೊಗೊಂಡಿದ್ವಿ ಇದೊಂದು.
ಹಾಯ್, ಇದು ಸ್ಯಾಟರ್ಡೆ ವ್ಲಾಗ್. ನಾನು ಸಂಡೇ ವಿಡಿಯೋನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಸ್ಯಾಟರ್ಡೆ ಈವ್ನಿಂಗ್ ನಾನು ವಿಡಿಯೋಸ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅದಕ್ಕೋಸ್ಕರ ಸಂಡೇ ಈವ್ನಿಂಗ್ಗೆ ಎಂಡ್ ಮಾಡೋಣ, ಡೈಲಿ ಒನ್ ಡೇ ರೂಟೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ವ್ಲಾಗ್ ಥರ ಮಾಡಿದ್ದೀನಿ. ಆ್ಯಂಡ್ ನಾಳೆ ಮಗುಗೆ ಕಿವಿ ಚುಚ್ಚಿಸ್ಬೇಕು, ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಅದಕ್ಕೋಸ್ಕರ ಅಮ್ಮ ಹೋಗ್ಬಿಟ್ಟು ಓಲೆ ಮತ್ತು ಒಂದು ರಿಂಗ್ ತೊಗೊಂಡಿದ್ದಾರೆ ಮಗುಗೆ. ತುಂಬ ಎಷ್ಟು ಕ್ಯೂಟಾಗಿದೆ ಗೊತ್ತಾ. ಆ ವಿಡಿಯೋ ನಾನು ಕ್ಲಿಪ್ಪಿಂಗ್ಸ್ ನಾನು ಪಕ್ಕದಲ್ಲಿ ಹಾಕ್ತೀನಿ, ಓಕೆ, ಶೇರ್ ಮಾಡ್ತೀನಿ. ಆ್ಯಂಡ್ ನಾಳೆ ಚುಚ್ಚಿಸ್ವಾಯ್ತು ತಡ್ಕೊಳಕ್ಕಾಗಲ್ಲ. ಇನ್ನು ಕಿವಿಯಿಂದ ಗನ್ ಶೂಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಗನ್ ಶೂಟ್ ಮಾಡ್ಸೋಣ ಅಂತ. ಅದು ಈ ಥರ ಆದರೆ ಹಾಕ್ಬೋದು, ಅದು ಕೊಂಡಿ ಥರ ಬರುತ್ತಲ್ಲ, ಅದಕ್ಕೆ ಗನ್ ಶೂಟ್ ಮಾಡೋವಾಗಿಲ್ಲ, ಹಾಗೆ ಹಾಕಬೇಕು ಅಂತ ಹೇಳಿದ್ರು. ಸೊ ಈ ಥರ ಏನು ಚುಚ್ಚೋಣ ಅಂತ ಕೇಳಿದ್ವಿ. ಅಂದರೆ ಮಗುದಿನ್ನೂ ಚಿಕ್ಕ ಕಿವಿ ಅಲ್ಲ, ಈ ಥರ ಆದರೆ ಮತ್ತೆ ಒಂಥರ ಆಗುತ್ತೆ, ದಪ್ಪ ಆಗುತ್ತೆ, ಬೇಡ ಅಂತ ಹೇಳಿದ್ರು. ಸೊ ಓಕೆ ಫೈನ್ ಅಂತೇಳಿ ಮಾಮೂಲಿ ಬರುತ್ತಲ್ಲ ಕೊಂಡಿ ಥರನೇ ಚುಚ್ಚೋಣ ಅಂತೇಳಿ ನಾಳೆ ಮನೆಗೆ ಕರೆಸ್ತಾ ಇದ್ದೀವಿ. ಅವ್ರ ಸೋದ್ರ ಮಾವ ಚುಚ್ಚಿಸ್ಬೇಕು ವಾಲೆನ. ಅವನೇನು ತೊಗೊಂಬಂದು ಅಮ್ಮ ಹೋಗ್ಬಿಟ್ಟು ತೊಗೊಂಬಂದಿದ್ದಾರೆ ವಾಲೆ. ನನಗೆ ಎಷ್ಟು ಅಳು ಬರ್ತಾ ಇದೆ ಗೊತ್ತಾ, ಆ ಮಗು ನೆನ್ಸ್ಕೊಂಡು ಅದು ಹೆಂಗೆ ತಡ್ಕೊಳುತ್ತೋ ನೋವು ಪೇನ್ನ ಅಂತ. ಆ್ಯಕ್ಚುಲಿ ವ್ಯಾಕ್ಸಿನೇಷನ್ ಏನಾರ ಪೇನ್ ಅಷ್ಟು ಇರ್ತಿಲ್ಲ. ವ್ಯಾಕ್ಸಿನೇಷನ್ ಕೊಡ್ಸಾಗ 1 ಅವರ್ ಅಳೋಳು ಅಷ್ಟೇ, ಒಂದು 10 ಮಿನಿಟ್ಸ್ ಆದಮೇಲೆ ನಾರ್ಮಲ್ ಆಗಿಬಿಡ್ತಾ ಇದ್ಲು. ಇದು ಅವಳಿಗೆ ಇವಾಗ ಜ್ಞಾನ ಎಲ್ಲ ಬಂದಿದೆ, ನೋವು ಹೇಗೆ ಆಗುತ್ತೆ ಅಂತಲೂ ಅವಳಿಗೆ ಗೊತ್ತಾಗುತ್ತೆ. ಎಷ್ಟು ನನಗೆ ನೋವು ಆಗೋ ಥರನೇ ಫೀಲ್ ಆಗ್ತಾ ಇದೆ. ನಾಳೆ ಅವ್ರ ಡ್ಯಾಡಿ ಬೇರೆ ಇರೋದಿಲ್ಲ, ಊರಿಗೆ ಹೋಗ್ತಾರೆ. ಸಮಾಧಾನ ಮಾಡೋಕೆ ಅವ್ರ ಡ್ಯಾಡಿ ಇಲ್ಲ. ನನ್ನ ಹತ್ರ ಅಷ್ಟು ಸಮಾಧಾನ ಆಗಲ್ಲ, ಅವ್ರ ಡ್ಯಾಡಿ ಹತ್ರ ಸಖತ್ ಅಟ್ಯಾಚ್ಮೆಂಟ್ ಇವಾಗಲೇ ಬೆಳೆಸ್ಕೊಂಡ್ಬಿಟ್ಟಿದ್ದಾಳೆ. ಅಷ್ಟು ಅಳೋದು ಇಲ್ಲ ಅವ್ರ ಹತ್ರ ಹೋದ ತಕ್ಷಣನೇ. ಸೊ ಏನು ಮಾಡೋಕ್ಕಾಗಲ್ಲ, ನಾಳೆ ಹೆಣ್ಮಕ್ಳಂದರೆ ಅವೆಲ್ಲ ಹೆಣ್ಮಕ್ಳಲ್ಲ ಗಂಡು ಮಕ್ಳಲ್ಲ ಚುಚ್ಚಿಸ್ಲೇಬೇಕಲ್ವಾ. ಸೊ ಅದಕ್ಕೆ ನಾಳೆ ಚುಚ್ಸೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಆ್ಯಂಡ್ ಅಮ್ಮಂಗೆ ಕೂಡ ಹುಷಾರಿರಲಿಲ್ಲ, ಸೊ ಅದಕ್ಕೆ ಇಲ್ಲೇ ಇದ್ದೀವಿ ನಿನ್ನೆಯಿಂದನೂ. ಆ್ಯಂಡ್ ಪಾಪುಗೆ ಮುಡಿ ಕೊಡಬೇಕು, ಹಾಗೆ ಸಿಂಪಲಾಗಿ ನಾಮಕರಣ ನಮ್ಮೂರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಒಂದು ವೀಕ್ ಆದಮೇಲೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಆ್ಯಂಡ್ ಅಷ್ಟೇ ಗಾಯ್ಸ್, ಇನ್ನೇನಿಲ್ಲ. ನಾಳೆ ಕಿವಿ ಚುಚ್ಚೋ ಶಾಸ್ತ್ರ ನಾನು ಟ್ಯೂಸ್ಡೇ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ನಾಳೆ ಇರೋದಲ್ವಾ, ಟ್ಯೂಸ್ಡೇ ಅಪ್ಲೋಡ್ ಮಾಡ್ತೀನಿ. ಸೊ ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿವರೆಗೂ keep watching, take care, bye bye.
ಇವತ್ತೇನೋ ಚೆನ್ನಾಗಿಲ್ಲ ಅಂತ ಹೇಳಿದ್ರು.
ಬೇಡ ಬಿಡು.
ನಕ್ಷತ್ರ ಏನೋ ಚೆನ್ನಾಗಿ ಬಂದಿಲ್ವಂತೆ. ಅದಕ್ಕೆ ನಾಳೆ ಟೈಮಿಂಗ್ಸ್ ಹೇಳಿ ಹೇಳಿ ಅಂತ ಅಂದೆ. ಒಂದು 10 ನಿಮಿಷ ಯಾರೋ ಮೂರು ಜನ ಬಂದಿದ್ರು ಜ್ಯೋತಿಷ್ಯ ಕೇಳೋಕ್ಕೆ. ಆಮೇಲೆ ಫೋನ್ ಮಾಡಿ ಹೇಳ್ತೀನಿ ಅಂತ ಅಂದರು. ರಿಂಗ್ ಚೆನ್ನಾಗಿತ್ತು.
KDM.
ಇದಾ?
1 ಗ್ರಾಮ್.
ಎರಡು ಉಂಗುರ ಅದ ಪುಟಾಣಿಗೆ.
ಇಷ್ಟ ಆದ್ವಾ?
ಹ್ಞೂ, ವಾಲೆ ಸಖತ್ತಾಯ್ತು ಮಣಿಗಿಂತ.
ಮಣಿ ಚೆನ್ನಾಗಿರಲ್ಲ ಬಿಡ, ಅದು ಒಂದು ಉದ್ರು ಹೋದ್ರೆ ಹೋತು.
ಉದ್ರೋದ್ರು ಮತ್ತಿದ್ಮೇಲೆ.
ಈಗ ನಮ್ಮ ಅಮ್ಮನ ಹ್ಯಾಂಗಿಂಗ್ಸ್ ತಗೊಂಡು ಬರೀ ವೇಸ್ಟೇಜ್ ಅರ್ಧ ಹೋಗುತ್ತೆ. ಪ್ಲೈನ್.